ಈ ಎಲ್ಲಾ ರಾಷ್ಟ್ರೀಯ ವಹಿಸಿ ಕಾರ್ಯಕ್ರಮಗಳನ್ನೊಬ್ಬ ಅತಿ ಕೂಡ ನಾವು ಕಡಿಮೆ ಇಲ್ಲ ಅಂತ ತಿಳಿಸಿದೆ ಹಾಗೂ ನಮ್ಮ ನಗರದ ನಗರಸಭೆ ಹೋರಾಟ ಆಗಿರ್ತಕ್ಕಂಥ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯ ಅದು ಈ ಕಾರ್ಯಕ್ರಮ ನೀವು ನಡೆಸ್ಕೊಂಡು ನಿಮ್ಮ ಅಧ್ಯಕ್ಷತೆಯಲ್ಲಿ ನೀವು ನನಗೆ ಫೋನ್ ಮಾಡ್ಕೊಂಡು ನೀವೆಲ್ಲ ಮಾಡ್ಕೊಂಡು ನೀವ್ ನಡೆಸ್ಬೇಕಾದ ನೀವು ಹೋಗಿ ಅಲ್ಲಿತ್ತು ನಿಮ್ಮ ಡಿಪಾರ್ಟ್ಮೆಂಟ್ ಲಾಸ್ಟ್ ಇಡ್ ಏನಾಗಿತ್ತು ಇವಾಗ ಏನ್ ಮಾಡ್ಬೇಕಾಗಿ ನೀವು ಮಾಡ್ಬೇಕು ಯಾಕಂದ್ರೆ ತಮ್ಮ ಟೋಟಲ್ ಅಂತ ಇರೋ ವಾಲ್ಮೀಕಿ ಜಯಂತಿ ಅಂಬೇಡ್ಕರ್ ಜಯಂತಿ ಕೆಲವು ಜಯಂತಿಗಳ ಸಮಾಜ ಕಲ್ಯಾಣ ಇಲಾಖೆ ಮುಂದೆ ನಿಂತು ನಾವು ಏನು ವ್ಯವಸ್ಥೆ ಮಾಡ್ಬೇಕು ಏನ್ ಜನ ವ್ಯವಸ್ಥೆ ಮಾಡ್ಬೇಕು ಎಲ್ಲ ಬಂದು ನೀವು ನೋಡ್ ನೀವು ಆರಾಮ್ ಕುತ್ಕೊಂಡು ಎಂತ ತಲೆ ಮೇಲೆ ತಾಕೊಂಡು ಬೇರೆ ಲಾಸ್ಟ್ ಹಬ್ಬ ಬೇರೆ ಇದ್ರೆ ಇಲ್ಲಿ ದುಡ್ಡು ಹಾಕೊಂಡು ಬೇರೆ ಇದ್ರೆ ರೆಸ್ಪಾನ್ಸಿಬಿಲಿಟಿ ತಗೊಂಡು ಬೇರೆ ಇದ್ರೆ ತಾಕೊಂಡು ಬೇರೆ ಇದೆ ಇದು ಹಂಗೆಲ್ಲ ನನ್ನ ಉದ್ದಿನ ನಾಡಕ್ಕೆ ನಾನು ಬಿಡಲ್ಲ ನನ್ನ ಉದ್ದಿನ ಅದನ್ನ ಅದು ನೀವು ಆಕ್ಚುಲಿ ಫೋನ್ ಮಾಡಿ ನಾನು ಎಷ್ಟೊತ್ತು ಬರ್ತೀನಿ ಎಲ್ಲಿ ಮಾಡ್ಬೇಕು ಯಾವ ರೀತಿ ಮಾಡ್ಬೇಕು ಅಂತ ನೀವು ಅದನ್ನ ಕೋಆರ್ಡಿನೇಟ್ ಮಾಡಬೇಕು ಮಾಡಿದ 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 ಸುಮ್ಮನೆ ಬಂದ ನನ್ನ ಡ್ಯೂಟಿ ನಾನು ಮಾಡ್ಬೇಕು ನಿನ್ನ ಡ್ಯೂಟಿ ನೀವು ಮಾಡ್ಬೇಕು ನಾವು ಸಣ್ಣ ಸನ್ಸಿಯಲ್ಲಿ ಬೆಳಗ್ಗೆ ಸಾಯಂಕಾಲ ಮಕ್ಕಳು ಬೆಳಗ್ಗೆ ಸಾಯಂಕಾಲ ಭಾರ್ವರ್ ಹಾಕಿ ಹನ್ನೆರಡು ಆದರೂ ಅವ್ರು ಬೀಜ ಆಗಿದ್ದಾರೆ ಓಕೆನಾ ಅವ್ರು ನೋಡೋರು ಜನ ಬರ್ತಾರೆ ಅಂತ ಹೇಳಿದರೆ ಕಾಲ ಕಪ್ಪಿಸಿದ ಜಾಗ ಇಲ್ಲ ಇನ್ಫ್ಯಾಕ್ಟ್ ಬೆಳಗ್ಗೆ ಫೋನ್ ಮಾಡಿ ಎಲ್ಲಿ ವ್ಯವಸ್ಥೆ ಮಾಡಬೇಕಂತ ಒಬ್ಬ ಶಾಸ್ತ್ರ ಮಾಡಬೇಕಾ ದಿಶಾಳ್ ಗುಡ್ವೇ ದಿಶಾಳ್ ಗುಡಿವೈ ಇದು ನನ್ನ ಕಾಲಾವಧಿಯಲ್ಲಿ ಯಾವ ಯಾರು ವಸ್ತು ನಾನು ಬೆಳೀತಾರೆ ಫಸ್ಟ್ ವಿಲ್ ರಸ್ಪೆಕ್ಟ್ ಮೈ ಅಶೇಟ್ ನಾನು ಫಸ್ಟ್ ಕೊಡೋದು ನನ್ನ ನನ್ನ ಫಸ್ಟ್ ರಸ್ಪೆಕ್ಟ್ ಕೊಡುವಂಥ ನಮ್ಮ ಅಧಿಕಾರಿ ಯಾಕೆ ಎಷ್ಟೇ ಜನ ಕೂತಿದ್ರು ಸ್ಪಷ್ಟ ಅಧಿಕಾರ ಕಾರ್ಯ ಮಾತಾಡಿ ಏನೋ ಅಂತ ಮಾತಾಡ್ಕೊಂಡು ಜವಾಬ್ದಾರಿ ಒಬ್ಬ ಶಾಸಕ ನಾನ್ ಬೆಳಕಿಂದ ವೇಟ್ ಮಾಡಿ ನಿನ್ನೆ ವೇಟ್ ಮಾಡಿ ನಿನ್ ಕಡೆ ಕಾಲ್ ಬಂದಿಲ್ಲ ವಾಲ್ಮೀಕಿ ಊರು ಎಸ್ ಸಿ ಎಸ್ ಟಿ ಅಂದ್ರೆ ಅಷ್ಟೊಂದು ಸುಲಭನ ಇಲ್ಲ ಸ್ವಲ್ಪ ಇಲ್ಲ ತಾನೆ ಐಎನ್ ಕೆ ಎಸ್ಟ್ ನಾವೆಲ್ಲ ರೆಸ್ಪೆಕ್ಟ್ ಕೊಟ್ಟು ವಾಲ್ ಫೀಲಿ ಈ ಫೀಲಿ ಆ ಗೋಲ್ಡ್ ಫೀಲಿ ಈ ಗೋಲ್ಡ್ ಫೀಲಿ ಈ ರೀತಿ ಫಿಲ್ ಅಂತ ಮಾಡ್ಕೊಡ್ತೀವಿ ಇವ್ರಿಗೆ ಇದು ಯಾವುದೇ ಕಾರಣ ಅಧಿಕಾರದಲ್ಲಿ ಈ ನಿರ್ಲಕ್ಷ್ಯ ಬರಬಾರ್ದು ಬಂದಿದ್ದಾದ್ರೆ ನಾನು ನಿಮ್ಮನೆ ನಿಮ್ ಕಾಲ ಬರ್ಬೇಕಂತ ಸರಿ ಬರಬಾರ್ದು ಮೊನ್ನೆ ನಮ್ಮ ಜೊತೆ ನನ್ನ ಜೊತೆ ಬಂದಿರತಕ್ಕಂತ ನಮ್ಮ ಅಗಲಿ ಜಗದೀಶ್ ಅವರು ಹಾಗೂ ನಮ್ಮ ಬಿ ಹಾಗೂ ನಮ್ಮ ಚಂದ್ರು ಹಾಗೂ ನೂತನವಾಗಿ ಅಧ್ಯಕ್ಷ ಆಗಿರ್ತಕ್ಕಂತ ಸುಬ್ಬಣ್ಣವರು ನಮ್ಮ ಕಾರ್ಯದರ್ಶಿಗಳು ಹಾಗೂ ನಮ್ಮ ಗೊತ್ತಿಲ್ಲ ಹೆಸರು ಆನಂದ್ ಆನಂದ್ ಮೂವ ಅಂತ ನಮ್ಮ ಎಲ್ಲ ನಮ್ಮ ಎಲ್ಲ ನನ್ನ ಅಧಿಕಾರಿ ನಮ್ಮ ಅಣ್ಣ ಎಲ್ಲ ಕೂತಿದ್ದಾರೆ ಓಕೆನಾ ನಮ್ಮ ಮಣಿ ಎಲ್ಲ ಕೂತಿದ್ದಾರೆ ಅವು ವೇದಿಕೆ ಇವತ್ತು ನಮ್ಮ ಮಾತು ಕೂಡ ಮುಂಚೆ ಜಾಯಿನ್ ಆಗಿದ್ದಾರೆ ಅದಕ್ಕಿಂತ ಮುಂಚೆ ಇವತ್ತು ಮೋಸ್ಟ್ಲಿ ಈ ವಾಲ್ಮೀಕಿ ಜಾತಿ ಸ್ವಲ್ಪ ಕಳೆದ ಇವತ್ತು ಸ್ವಲ್ಪ ಕಳೆದ ನಾನು ಬಂದಾಗಿಲ್ಲ ನಿಮ್ಮನ್ನ ಇಷ್ಟು ಜನ ಇವತ್ತು ಸೇರಿದಿಲ್ಲ ಇಷ್ಟು ಜನ ಇವತ್ತು ಸೇರಿದಿಲ್ಲ ಇಬ್ಬರು ಬರ್ತಾ ಇದ್ದಾರೆ ಇಬ್ಬರು ಬರ್ತಾ ಇದ್ದಾರೆ

ಬೆಳಗ್ಗೆ ನಾನು ಫೋನ್ ಮಾಡಿ ಲೀಡ್ಸ್ ಫೋನ್ ಮಾಡಿ ಎಷ್ಟು ಜನ ಬರ್ತೀರಿ ಎಲ್ ಕೆಲಸ ಆಗಬೇಕು ಈಗ ತಾಲೂಕ್ ಆಫೀಸ್ ಅಲ್ಲಿ ಇಪ್ಪತ್ತು ಜನ ಮೇಲೆ ಪೂರಕ ಆಗ್ತಾ ಇಲ್ಲ ನಾವು ಟಿ ಪಿ ಎಸ್ ಅಲ್ಲಿ ಪೂರಕ ಅದಕ್ಕೆ ಇಂಬೆಟ್ ಫೋನ್ ಮಾಡಿ ಕೇಂದ್ರ ಅವ್ರಿಗೆ ಫೋನ್ ಮಾಡಿ ನಮ್ಮವ್ರಿಗೆ ಬಂದವರು ಟಿ ಸ್ಟ್ಯಾಕ್ಸ್ ಮಾಡಿ ಅವರಿಗೆಲ್ಲ ಕೊಟ್ಟಾಗಿ ಇವ್ರಿಗೂ ನಾವು ರೆಸ್ಪೆಕ್ಟ್ ಕೊಡ್ಕೊಂಡು ಹೋಗ್ಬೇಕು ಅನ್ನೋದು ನಾವು ಸತ್ಯಗಳನ್ನ ಇವತ್ತು ರುಚಿಸ್ತಕ್ಕಂಥ ದಿವಸ ಬಂದಿದೆ ಸತ್ಯವನ್ನು ರುಚಿಸ್ತಕ್ಕಂಥ ದಿವಸ ಬಂದಿದೆ ಯಾರಪ್ಪ ಅಯೋಗ್ಯ ಹೇಳ್ತಾನಂದ್ರೆ ಮುಂದ್ಕೊಂಡ ಕಡೆ ಎಮ್ ಎಲ್ ಎಲ್ ಅಂಚೆ ಜಯಶಾ ಎಮ್ ಎಲ್ ಅಧ್ಯಕ್ಷತೆ ಚೇಂಜ್ ಇಷ್ಟ ನಾನು ಆನಂದರು ಇದ್ದಾರೆ ಸುಬ್ಬಣ್ಣ ಇದ್ದಾರೆ ನನ್ನ ಆಂಜನೇಯ ಸ್ವಾಮಿ ನನಗೂ ಇಷ್ಟ ನಿಮ್ಗೂ ಇಷ್ಟ ಸತ್ಯ ಹೇಳಿ ಸುಬ್ಬಣ್ಣ ಇನ್ನ ಮಾತ್ರ ಇದೆಯಾ ಮಾತಾಡೋಕ್ಕಿಂತ ಮುಂಚೆ ತಿಳ್ಕೊಬೇಕು ತಿಳ್ಕೊಬೇಕು ಶಾಸಕರು ಹೌದು ಚೇಂಜ್ ಮಾಡ ಬದಲಾವಣೆ ಬದಲಾವಣೆ ಜಗದ್ದೀಮ ಚೇಂಜ್ ಮಾಡಬೇಕಾಗಿತ್ತು ಚೇಂಜ್ ಮಾಡಿದ್ದಾರೆ ಇವತ್ತು ಜನಕ್ಕೆ ಎಚ್ಚೆತ್ಕೊಂಡಿದ್ದಾರೆ ಜನಾಂಗಕ್ಕೋಸ್ಕರ ಒಬ್ಬ ಅಭಿವೃದ್ಧಿ ಅಧಿಕಾರ ಬೇಕಾಗಿತ್ತು ಒಬ್ಬ ಅಧ್ಯಕ್ಷ ಆಯ್ಕೆ ಮಾಡ್ಕೊಂಡಿದ್ದಾರೆ ಅದಕ್ಕೊಂದು ಜೋರು ಚಪ್ಪಳೆ ಮಾಡಿ ಸಾಕಷ್ಟು ಆನಂದ ಹೇಳ್ತಾ ಇದ್ರು ಏನಂತಂದ್ರೆ ನಮ್ಗೆ ಅದ್ ಮಾಡ್ಬೇಕು ಇದು ಮಾಡ್ಬೇಕು ಎಲ್ಲಾರು ನಿಮಗೆ ಗೊತ್ತಿಲ್ಲ ಸರ್ಕಾರದಿಂದ ಬರ್ದ ದುಡ್ಡು ನಮ್ಗೆ ಎಷ್ಟು ಅಂತಂದ್ರೆ ಬಳಿ ಇಪ್ಪತ್ತೈದು ಸಾವಿರ ಎಷ್ಟು ಇಪ್ಪತ್ತೈದು ಸಾವಿರ ಕೊಟ್ಟು ಕವರ್ ಕೊಟ್ಟು ನಾವು ತಿಳ್ಕೊಬೇಕು ನೀವು ಹೂ ಹೊಟ್ಟೆ ರಾಹುಲ್ ಮೇನ್ ಇದು ಸತ್ಯಾಭಿಷೇಕ ನಮ್ಮ ರಾಷ್ಟ್ರೀಯ ಹಬ್ಬಗಳಿಗೆ ಸರ್ಕಾರದಿಂದ ಬರ್ತಕ್ಕಂಥ ಅಂದಾನ ಎಷ್ಟಂದ್ರೆ ಬರೀ ಇಪ್ಪತ್ತೈದು ಸಾವಿರ ಮಾತ್ರ ಬರ್ತದೆ ಆದ್ರೆ ನಾನ್ ಬಂದಾದ್ಮೇಲೆ ಯಾವ ಒಬ್ಬ ಜಾತಿ ಕೂಡ ಯಾವ ಒಬ್ಬ ಜಾತಿಯವರು ಕೂಡ ನಾವು ಕಣ್ಣು ಮಾಡಬಾರ್ದು ಅವ್ರ ಹಬ್ಬಗಳನ್ನ ಅವರು ಉಸ್ಸಾ ಮಾಡ್ಕೊಬೇಕಂತ ಪ್ರತಿ ಒಂದು ಜಯಂತಿ ಕೂಡ ಹತ್ತು ಲಕ್ಷ ಹದಿನೈದು ಲಕ್ಷ ಇಪ್ಪತ್ತೈದು ಲಕ್ಷ ಖರ್ಚು ಮಾಡಿ ನಾವು ಈ ಹಬ್ಬನ ಮಾಡ್ಕೊಡ್ತೇವೆ ಇದು ನಿಮ್ಗೆ ಗೊತ್ತಿರ್ಲಿ ಬಹುಶಃ ಈ ಸಂದರ್ಭದಲ್ಲಿ ನಮ್ಗೆ ಆದೋರ್ನ ನೆನ್ಕೊಬೇಕಂತೆ ಆದೋರ್ನ ನೆನ್ಕೊಂಬಂತೆ ಬಹುಶಃ ನನ್ನ ಜೊತೆ ಕೈ ಜೋಡಿಸ್ತಾ ಇರೋದು ನಿಮಗಳಿಗೆ ನಿಮ್ಮನ್ನ ಉಳಿಸ್ಬೇಕಂತ ಎಲ್ಲಾ ಜಾತಿಯವರು ಕೂಡ ಅಂಬೇಡ್ಕರ್ ಜಯಂತಿಗೆ ಕೆಬ್ಬೇಗೌಡ ಜಯಂತಿಗೆ ಎಲ್ಲಾ ಜಯಂತಿಗಳು ಕೂಡ ಕೈ ಜೋಡಿಸಿ ನನ್ನ ಒಬ್ಬರನ್ನ ಮಾಡಬಾರ್ದು ಅಧಿಕಾರಿಗಳ ಕೈ ಜೋಡಿಸಿ ನನಗ್ ಕೈ ಜೋಡಿಸಿ ನಿಮ್ಮ ಜಯಂತಿಗಳನ್ನ ತುಂಬಾ ಅದ್ದೂರಿಯಾಗಿ ಮಾಡ್ಕೊಳ್ತಾ ಇದ್ವಿ ನಿಮ್ಮ ಜೋತಿ ಮೇಲೆ ತುಂಬಾ ದೊಡ್ಡ ಮಟ್ಟಕ್ಕೆ ಎಲ್ಲಾ ಅಧಿಕಾರಿಗಳು ಕೂಡಿ ನಾವೆಲ್ಲ ಸೇರಿ ನಾವು ಅದೊಬ್ರು ಇದೊಬ್ರು ಇದೊಬ್ರು ಎಲ್ಲಾ ಸೇರಿ ಮಾಡ್ಕೊಂಡು ಲಾಸ್ಟ್ ಸೈಕಲ್ ಒಬ್ಬರು ಹೇಳಿದ್ರು ಹೋಗ್ತೀರಿ ಇವತ್ತು ನಮ್ಮ ಪದ್ಧತಿ ಸರ್ಕಾರದಿಂದ ನಮ್ಮ ದುಡ್ಡು ಬರ್ತಾ ಇಲ್ಲ ನಮ್ಮ ಕೈಯಿಂದ ಹಾಕೊಂಡು ನಿಮ್ಗೆ ಉಳಿಸ್ಕೊಂಡು ಹೋಗ್ತಾ ಇದೆ ಸೊ ಅದರಿಂದ ನಾವು ಇವತ್ತೇನು ನೀವು ಬೆಳಕಿ ಇಟ್ಟಿದ್ರಿ ಖಂಡಿತವಾಗ್ಲೂ ಅದನ್ನ ಶತ ಪ್ರಯತ್ನ ಪಟ್ಟು ಈಡೇರಿಸಲಿಕ್ಕೆ ನಾವು ನಾವು ಇದು ಮಾಡ್ತೀವಿ ಈಗಾಗಲೇ ತಾಜ್ಮಹಲ್ ಮಾತಾಡಿದ್ರಿ ಈ ಕೂಡಲೇ ಈ ಒಬ್ಬ ಮೀಟಿಂಗ್ ಆದ ಕೂಡಲೇ ನೀವು ಸರ್ವೆಗೆ ಹೋಗಿ ಸರ್ವೆ ಡಿಪಾರ್ಟ್ಮೆಂಟ್ ಕರೆದು ಅವರಿಗೆ ಸರ್ವೆ ಮಾಡ್ಕೊಳ್ಳಿ ಅಂತ ಕೂಡ ನಾನು ಗೈಡೆನ್ಸ್ ಮಾಡಿದ್ದೀನಿ ಸರ್ವೆ ಮಾಡ್ಕೊಂಡು ಸರ್ವೆ ಮಾಡ್ಕೊಂಡು ಅದನ್ನ ಮಾಡ್ಕೊಡ್ತೀವಿ ಸೊ ಏಳನೇ ತಾರೀಕು ನಾವೆಲ್ಲ ಪ್ರಿಪೇರ್ ಆಗಿದ್ವಿ ಎಲ್ಲಾ ಅಧಿಕಾರಿಗಳ ಪ್ರಿಪೇರ್ ಆಗಿದ್ವಿ ಏಳನೇ ತಾರೀಖಿಗೆ ಜಯಂತಿಯನ್ನು ಜಯಂತಿ ಮುಗಿಸ್ಬೇಕಂತ ನಾವು ಪ್ರಿಪೇರ್ ಆಗಿದ್ವಿ ಯಾಕಂದ್ರೆ ನಮ್ಮ ಟೈಮ್ ಇಲ್ಲ ಅಂದ್ರೆ ಮಾತಾಡ್ತೀವಿ ನಮ್ಮ ಹತ್ರ ಟೈಮ್ ಇದೆ ಸೊ ಅದರಿಂದ ಏಳನೇ ನಾವು ಮಾಡಬೇಕು ಅಂತ ನಾವು ಡಿಸೈಡ್ ಆಗಿದ್ವಿ ನಿಮಗೆ ತಕ್ಕಂಗೆ ನಿಮಗೆ ಅನುಕೂಲ ತಕ್ಕಂಗೆ ನಿಮಗೆ ಮರೆಯ ತಕ್ಕಂಗೆ ಆ ಮಾತಾಡ್ ಮಾಡತಕ್ಕಂಥ ಜವಾಬ್ದಾರಿ ನಾವು ಒದ್ಕೊಂತೀವಿ ಕೆಲವು ವಿಚಾರಗಳು ಬಂದಾಗ ಕೆಲವು ವಿಚಾರಗಳು ಬಂದಾಗ ಸಮಾಜದ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಪುರಸ್ಕಾರ ಅಂತಂದ್ರೆ ಎಲ್ಲಾ ಜಾತಿ ಮಕ್ಕಳು ಮಾಡ್ತಕ್ಕಂಥ ಪುರಸ್ಕಾರ ಮಾಡಬೇಕು ಮಾಡ್ಬೇಕು ಒಂದ್ ಜಾತಿ ಮಾಡಿ ಮಾಡಿ ಅನ್ನೋದನ್ನ ನಾವು ಪಡಿಸ್ವಿ ಅದರಿಂದ ನೀವುಗಳು ನಿಮ್ಮ ಸಂಘ ಪದಾಧಿಕಾರಿಗಳು ಮತ್ತು ನಿಮ್ಮ ಹೇರಿದ್ರೆ ನೀವುಗಳು ಆ ಪುರಸ್ಕಾರವನ್ನ ಪದ್ಧತಿಯನ್ನ ನೀವು ತಗೊಳ್ಳಿ ಪುರಸ್ಕಾರ ಮಕ್ಕಳ ಪದ್ಧತಿ ಅಂತಂದ್ರೆ ನಿಮ್ಮ ನೀವು ಮಾಡ್ಬೇಕಾಗುತ್ತೆ ನಿಮ್ಮ ಮಕ್ಕಳಿಗೆ ನೀವು ಮಾಡ್ಬೇಕಾಗುತ್ತೆ ಸೊ ಇವಿ ಇಡೀ ಕರ್ನಾಟಕ ಇಡೀ ಹುಡುಗದಲ್ಲಿ ಎಮ್ ಎಲ್ ಎಲ್ಲ ಹೊಟ್ಟೆ ಎಮ್ ಎಲ್ ಎ ಸಪ್ರೈಸ್ ಕಂಪ್ಲೀಟ್ ಮಾಡಕ್ ಹೋದ್ರೆ ಆಗುತ್ತೆ ಒಂದ್ ಜಾತಿ ಒಂದ್ ಜಾತಿ ಇದು ಅಂತ ಅದ್ ಮಾಡ್ತೀವಿ ಎರಡನೇ ವಿಚಾರ ಬಂದಾಗ ಇನ್ನೇನ್ ನಾವೇನ್ ಬರ್ತೀವಿ ಅದಕ್ಕಾಗಿ ಬಂದಾಗ ನೀವು ರೆಸ್ಪಾರ್ಟ್ ಕೊಡೋ ಜವಾಬ್ದಾರಿ ನಿಮ್ದು ನೀವು ಊರ್ ಆಗ್ತಿರೋ ಆರೋಗ್ಯ ಕೊಡೋ ಕೆಲಸ ಕೊಡ್ತೀವಿ ಡಿಪೆಂಡ್ ಜವಾಬ್ದಾರಿ ಅದ್ ನಿಮ್ ನಿಮ್ ಅದ್ ಎರಡು ಕೆಲಸ ನೀವ್ ಮಾಡ್ಕೊಬೇಕಾಗ ಮಿಕ್ಕಿದ ಕೆಲಸವನ್ನ ನೀರ್ ಮಾಡಿ ನಮ್ಗೆ ಪಂಚಾಯಿತಿ ಪಂಚಾಯತಿಗೂ ಪಾಲಂಕಿ ಬೇಕಾ ಇಲ್ಲ ಹೋಬ್ಲಿ ವೈಸ್ ದೊಡ್ಡ ಪಾಲಂಕಿ ಬೇಕಾ ನೀವ್ ಯಕ್ಷಣೆ ಮಾಡ್ತೀವಿ ನಾನು ಏನಕ್ಕೆ ಮಾತ್ರ ಹೇಳ್ತೀನಿ ಮೊನ್ನೆ ಒಂದು ಒಂದು ವಿಷಯ ನಡೀತು ಇದೇ ಯಾವ ಸಮಾಜಕ್ಕೆ ಕೂಡ ಮುನ್ನೋಚನ ಕೊಟ್ಟಾಗ ಪಂಚಾಯತ್ ಅಂತ ಪಲ್ಲಕ್ಕಿಂತ ಪಂಚಾಯತ್ ಪರಿಷತ್ ಪಲ್ಲಕ್ಕಿ ಕೊಟ್ಟೆ ಆ ಪಲ್ಲಕ್ಕೆ ಟ್ಯಾಕ್ ಡ್ರೈವರ್ಬಿಟ್ರೆ ಯಾರ ಆ ಟ್ಯಾಕ್ ಡ್ರೈವರ್ಬಿಟ್ಟು ಅದು ಒಟ್ಟಿಗೆ ಪಂಚಾಯತ್ ಪರಿಷತ್ ಸೊ ಅದರಿಂದ ಒಂದು ಹೋಬಳಿ ವಯಸ್ಸು ಸಿದ್ದರಾಮಯ್ಯ ಪೂಜೆ ಹೇಳ್ತೀನಿ ಹೋಗಳಿ ವೈಸ್ ಒಂದು ಕಂಪನಿ ಮಾಡ್ಕೊಂಡು ಎಲ್ಲರೂ ದುಸ್ತೇನೆ ಹೋಗಳಿ ವೈಸ್ ಒಂದು ಕಂಪ್ಟಿ ಮಾಡ್ಕೊಂಡು ಒಂಬತ್ತು ಜನ ಹತ್ತೈದು ಕಂಪನಿ ಮಾಡ್ಕೊಂಡು ಹೋಗಳಿ ವೈಸ್ ಕೊಟ್ಕೊಂಡು ಇದೇ ದುಡ್ಡನ್ನ ಇನ್ನು ಎರಡು ವರ್ಷ ಮೂರು ವರ್ಷ ಸಾಲ ಹಾಕೊಂಡು ದೊಡ್ಡ ದೊಡ್ಡ ಪಲಕ್ಕಿ ಮಾಡ್ಕೊಂಡು ಬಂದು ಹಂಗಿರ್ತದೆ ಇಲ್ಲ ಸರ್ ನಾನು ಪಂಚಾಯತಿ ವೈಸ್ ಕಂಪನಿ ಮಾಡ್ಕೊಂಡಿದ್ದೇವೆ ಸರ್ ನಾವು ಅದ್ ಮಾಡ್ಕೊಡುತ್ತೆ ಬಟ್ ಯಾವುದೇ ಕಾರಣಕ್ಕೂ ಜನ ಕಮ್ಮಿ ಆಗ್ಬಾರ್ದು ಜನ ಕಮ್ಮಿ ಅವಮಾನ ಅವನಾಗೆ ಸೊ ಅದರಿಂದ ಜನ ಕಮ್ಮಿ ನೀವು ಡಿಸೈಡ್ ಆಗಿ ಕಮ್ಮಿ ಆಗಬಾರ್ದು ಈ ಒಂದು ವಾಲ್ಮೀಕಿ ಜಯಂತಿ ಹೊಸ ಅಧ್ಯಕ್ಷರು ಮತ್ತು ಹೊಸ ಮಾಡಿ ಬಂದ್ರಿಂದ ಅದ್ಭುತವಾಗಿ ಒಂದು ಸಂದೇಶ ನೋಡ್ಬೇಕು ಅದನ್ನ ನಾನು ಇದು ಮಾಡ್ಕೊಳ್ಳಿ ಇದಾದ್ಮೇಲೆ ನೀವು ಅವತ್ತ ಏಳನೇ ತಾರೀಕು ಅನೌನ್ಸ್ ಮಾಡ್ತೀನಿ ನಿಮ್ಮ ಬಹುತು ಏನನ್ ಕಟ್ಬೇಕು ಎಷ್ಟು ಅಮೌಂಟ್ ಬಂದಿದೆ ನನ್ ಕೈಯಿಂದ ಎಷ್ಟು ಆಗ್ತೀನಿ ಯಾವಾಗ ಕಟ್ಕೊಡ್ತೀನಿ ಯಾವಾಗ ಶಂಕುಸ್ಥಾಪನೆ ಮಾಡ್ತೀನಿ ಯಾವಾಗ ಉದ್ಘಾಟನೆ ಮಾಡ್ಕೊಡ್ತೀವಿ ಹೇಳ್ತೀನಿ ಹೌದು ಇವತ್ತು ಉದ್ಘಾಟನೆ ಮಾಡ್ತೀನಿ ಅಂದ್ರೆ ಈಗಾಗಲೇ ಸರ್ಕಾರದ ಒಂದು ಮಾನ್ಯ ಸರ್ಕಾರಕ್ಕೆ ನೀವು ಕ್ಯಾನ್ಸರ್ ನೀಡಿದ್ರು ಸೆಷನ್ ಅಲ್ಲಿ ವಾಲ್ಮೀಕಿ ಭವನಕ್ಕೆ ದುಡ್ಡು ಬೇಕೇ ಬೇಕು ಅಂತದಕ್ಕೆ ಅತಿ ತುರ್ತಾಗಿ ವಾಲ್ಮೀಕಿ ಅಮೌಂಟ್ ನ ಬಿಡುಗಡೆ ಮಾಡಿಕೊಂಡಿದ್ದಾರೆ ನಿಮ್ಮದ್ರೆ ನಿಮ್ಗೋಸ್ಕರ ಒಂದ್ ದಿವಸ ಪಾಯಿಂಟ್ ಹಾಕೊಂಡು ವಾಲ್ಮೀಕಿ ಜಯಂತಿ ಮಾಡಲೇಬೇಕು ಭವನ ಇಲ್ಲ ಕೊಡ್ಲೇಬೇಕು ಅಂತ ಗಲಾಟೆ ಮಾಡಿ ಒಂದು ಅಮೌಂಟ್ ತಗೊಂಡ್ ತಗೊಂಡ್ಬಂದಿದ್ದೀನಿ ಅದ್ರ ಜೊತೆಗೆ ಅದ್ರ ಜೊತೆಗೆ ಎರಡೂವರೆ ಕೋಟಿ ಕೊಟ್ಟಿದ್ದಾರೆ ಅದು ಡಿ ಸಿ ಕೇಳಿಕೊಂಡಿದೆ ಓಕೆ ಇನ್ನು ಅದನ್ನು ವರ್ಕ್ ಸ್ಟಾರ್ಟ್ಸ್ ಆಗೋದಕ್ಕೆ ಅದನ್ನ ಬಿಡುಗಡೆ ಮಾಡ್ತಾರೆ ಅದಲ್ಲದೆ ಶಾಸಕರ ಅಭಿವೃದ್ಧಿಯಿಂದ ಎಷ್ಟು ಕೊಡ್ತೀನಿ ನನ್ನ ಸ್ವಂತ ಎಷ್ಟು ಕೊಡ್ತೀನಿ ಯಾವಾಗ ಉದ್ಘಾಟನೆ ಮಾಡ್ಕೊಡ್ತಾರೆ ಅಂತ ಏಳನೇ ತಾರೀಕೆ ನೀವುಗಳು ಏಳನೇ ತಾರೀಕಿಗೆ ನೀವೆಲ್ಲ ಒಗ್ಗಟ್ಟಾಗಿ ಸಮಾಜ ಮತದಿಂದ ಏನ್ ನಡೆಸ್ಬೇಕು ಏನ್ ನಡೆಸ್ಬೇಕು ಅನ್ನೋದು ತೀರ್ಮಾನ ಮಾಡ್ಕೊಳ್ಳಿ ಎಲ್ಲಿ ನಡೆಸ್ಬೇಕು ಏನು ಅಂತ ನಾವು ತೀರ್ಮಾನ ಮಾಡ್ಕೊಳ್ಳಿ ನೀವು ಕ್ರೌಡ್ ಹೇಳಿದ್ರೆ ಚೊಂಡದಲ್ಲಿ ಮಾಡ್ಬೇಕಾ ಇಲ್ಲ ಹಾಲಲ್ಲಿ ಮಾಡ್ಬೇಕಾ ಇಲ್ಲ ಗ್ರೌಂಡ್ ಅಲ್ಲಿ ಮಾಡ್ಬೇಕನ್ನೋದು ನಾವು ತೀರ್ಮಾನ ಹಾಕೊಂಡು ಅಲ್ಲಿ ಡೈರೆಕ್ಟ್ ನಾವು ತೀರ್ಮಾನ ಮಾಡ್ಕೊಳ್ತ ಸೊ ಅದರಿಂದ ದಯವಿಟ್ಟು ನಾನು ಒಂದು ಮಾತು ಹೇಳ್ತೀನಿ ಗ್ಯಾರಂಟಿ ಹುಟ್ಟಿದೀವಿ ಸಾಯೋದ್ರಂಟಿ ಆದ್ರೆ ಇದ್ರ ಮತ್ತೆ ಯಾವುದೋ ಒಂದು ಜಾತಿ ನಾವು ಹುಟ್ಟಿದೀವಿ ಫಸ್ಟ್ ನಾನು ಏನೇ ಆಗಿರ್ಲಿ ಹೆಂಗೆ ಆಗಿರ್ಲಿ ಆ ಜಾತಿಗೆ ಒಂದು ರೆಸ್ಪೆಕ್ಟ್ ಕೊಡ್ಬೇಕು ಆ ಜಾತಿಲಿ ಹುಟ್ಟಿದೀವಿ ಆ ಜಾತಿ ಜಾತಿಯ ಮಸೇನ ಮಾಡ್ಬೇಕು ಅನ್ನೋದನ್ನ ಪ್ರತಿಯೊಬ್ಬ ಮನಸ್ಸಲ್ಲಿ ಹುಡ್ಬೇಕಾಗುತ್ತೆ ಅವ್ನು ಯಾವ ನೋರು ಇನ್ನೊಬ್ರು ಇಟ್ಕೊಂಡು ಅಲ್ಲ ಯಾವಿ

ನಾನೇ ಯಾವುದೇ ಕಾರಣ ಅಂತ ಬೋರ್ ಮೇಲೆ ಹಾಕ್ವಾಗ್ ಹೇಳಿದೀನಿ ಯಾರನ್ನ ಡೀಸೆಲ್ಗೆ ದುಡ್ಡು ಕೊಟ್ಟಿದ್ದೀನಿ ಅಂತಂದ್ರೆ ಡೀಸೆಲ್ಗೆ ದುಡ್ಡು ಕೊಟ್ಟಂತಂದ್ರೆ ನಮಿಗೆ ಬೋರೇಜ್ ಇರತ್ತೆ ಬೋರ ಯಾರಾದರೂ ಬೋರ್ ಮೇಲೆ ಮನೆ ಕಟ್ಟೋಕ್ಕಾಗ್ಲಿ ಅವ್ರ ಯಾರಾದ್ರು ಈ ಬ್ರೋಕರ್ಗೆ ದುಡ್ಡು ಕೊಟ್ಟರೆ ಗೊತ್ತಾದ್ರೆ ಅವ್ರಿಗೆ ಮನೆ ಕ್ಯಾನ್ಸಲ್ ದುಡ್ಡು ಕ್ಯಾನ್ಸಲ್ ಯಾರು ಕೊಡಂಗಿಲ್ಲ ಮುಳ್ಬಾರ್ದು ತಾಲೂಕು ಯಾವುದೇ ಒಂದು ಯಾವುದೇ ಫಲಾನುಭವಿ ಎಸ್ ಸಿ ಎಸ್ ಟಿ ಯಾರೇ ಜಾಸ್ತಿಯವ್ರು ಈ ಬ್ರೋಕರ್ಗೆ ಬಂದೆ ದುಡ್ಡು ಕೇಳ್ತಾರೆ ಕೊಟ್ಟಿದ್ರೆ ಫಸ್ಟು ಗಿರಿ ಚಾನ್ಸಲ್ ಯಾವುದೇ ಮಲಾ ಅದು ಕೆಲ್ಸ ಯಾರೇ ಕಾರಣಕ್ಕೆ ಯಾವುದೇ ಕಾರಣಕ್ಕೆ ಎಲ್ಲೂ ಒಂದು ಚುನಕು ಕೊಡಲಾರ ಇದು ನನ್ನ ಒಂದು ಇದು ಅಲ್ಲ ಅದು ಬೇರೆ ಕಲೆಕ್ಷನ್ ಮಾಡ್ಕೊಂಡು ಹೋಗ ಎಮ್ ಎಲ್ ಎಲ್ಲಿ ಅಧಿಕಾರಿ ಬೇರೆ ಇದ್ದವು ನನ್ನಂತ ಅದೆಲ್ಲ ಇಲ್ಲ ಬೋರ್ವೆಲ್ ಕೂಡ ಸ್ವಲ್ಪ ಕೇಳೋಂಗಿಲ್ಲ ಯಾಕೆ ಡೀಸೆಲ್ ಕೂಡ ಕೇಳಂಗಿಲ್ಲ ಸೊ ಅದರಿಂದ ದಯವಿಟ್ಟು ಏನು ನಾವು ಈ ಒಂದು ಎಸ್ ಸಿ ಎಚ್ ಟಿ ಜನಾಂಗದಲ್ಲಿ ಹುಟ್ಟಿದ್ರಿ ಅವ್ರಿಗೆ ಕೊಡಬೇಕು ಅಂತ ದಯವಿಟ್ಟು ಒಂದು ಆ ಜಾತಿ ಸ್ವಲ್ಪ ಕೊಡ್ಬೇಕು ಕಲಿಯದೇ ಕೊಡ್ಬೇಕು ಆ ಜಾತಿನ ಬೆಳ್ವಣಿಸ ಕೊಡ್ಬೇಕು ಅಂತ ಹೇಳ್ತಾ ಜೋಡಿದ್ದಾರೆ ಸರ್ವಾನು ಜೋಡಿದ್ದಾರೆ ನಾವು ಮಾಡ್ಕೊಳ್ಲಿಕ್ಕೆ ಸಿದ್ಧವಾಗಿದ್ದೀವಿ ನೀವ್ ಎಷ್ಟು ಜನ ಬರ್ತೀರಿ ಏನ್ ಮಾಡ್ಬೇಕು ಎತ್ ಮಾಡ್ಬೇಕು ಅಂತ ನೀವೆಲ್ಲ ಮಾತಾಡ್ಕೊಂಡು ಕೊಟ್ರೆ ಆ ತಕ್ಕಂಗೆ ಎಲ್ಲ ಅಧಿಕಾರ ಸೇರಿ ನಿಮ್ಮ ಜಯಂತಿ ಬಂದ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ಕೊಡ್ತೀವಿ ಈಗಾಗಲೇ ಪೊಲೀಸ್ ಅವರು ವೆಯ್ಟ್ ಮಾಡ್ತಿದ್ದಾರೆ ಈಗಾಗಲೇ ತಾಲೀಮವ್ರು ವೆಯ್ಟ್ ಮಾಡ್ತಿದ್ದಾರೆ ಸಭೆಯವರು ವೆಯ್ಟ್ ಮಾಡ್ತಿದ್ದಾರೆ ಬೆಳಗ್ಗೆ ಮಾಡೋದು ಬೆಳಗ್ಗೆ ಬಾಡಬಿಡಿ ಮಧ್ಯಾಹ್ನ ಮಾಡ್ಕೊಡ್ತಾ ಆಮೇಲೆ ಹೋಗಿ ಅಂತ ಹೇಳಿದ್ವಿ ನೀವು ಹೋಗಿ ಸರ್ವೆ ಮಾಡ್ಕೊಂಡು ಅದನ್ನ ಏನು ಕಾನೂನು ಬಿಟ್ಟಿರಿ ಕಾನೂನು ಬಾಹಿರವಾಗಿ ಯಾರು ಹೋಗೋದು ಬೇಡ ಕಾನೂನು ಹಡಿಯಲ್ಲಿ

ನಿಮಗೆ ನಿಮ್ಗೆ ಇರ್ತಕ್ಕಂಥ ಜಾತಿ ಕಾಲೇಜಿಗೆ ನಿಮಗೆ ಶಾಸಕರು ಇನ್ನ ಓಟ್ ವಿಚಾರಕ್ಕೆ ಬಂದಾಗ ಯಾರು ಕೇರ್ ಯಾರ ನಂಬರ್ ಯಾರು ಕಿತ್ಕೊಳ್ಳಲ್ಲ ಯಾರ ಕಿತ್ಕೊಳ್ಳೋಕೆ ಆಗಲ್ಲ ಅವನವ್ರು ಅಣೆಂಬರ ಅವನ್ ಮೊದಲೇಳ್ತಾನೆ ನಾನು ಒಳ್ಳೆ ಕೆಲಸ ಮಾಡಿದ್ರೆ ನಾನು ಬೇಕು ಅಂದ್ರೆ ಜನ ಉಳಿಸ್ಕೊತಾರೆ ಮೊದಲಿಲ್ಲ ಸೀರೆ ಇಲ್ಲ ಅಧಿಕಾರಿಗಳಾಗಿರ್ಬೋದು ಸಾರ್ವಜನಿಕ ಆಗಿರ್ಬೋದು ಎಲ್ಲಾ ಜಾತಿ ಆದ್ರೆ ಇವ್ನ ಇರಾನಪ್ಪ ಚೆನ್ನಾಗಿರಾನೆ ಬಂದಾಗಿಲ್ಲ ಯಾವ ಕೇಸ್ ತಗಿಲು ತಕರಾರಿಲ್ಲ ಅಂದ್ರೆ ಜನ ಉಳಿಸ್ಕೊಂತಾರೆ ಗೇಟ್ ಪಾಸ್ ಕಟ್ಟು ಕಳಿಸ್ತಾರೆ ಸೊ ಅದರಿಂದ ಓಟ್ ಪಾಸ್ ಮಾತನ್ನ ಬೇಡ ಫಸ್ಟ್ ನಮ್ಮವರು ಹುಡ್ಕೊಬೇಕು ಅಂತ ಹೇಳ್ತಾ ಇಷ್ಟು ಕಾರ್ಯಕ್ರಮಕ್ಕೆ ಅವಕಾಶ ಮಾಡಿಕೊಟ್ಟು ಏಳನೇ ಜನಕ್ಕೆ ಅವಕಾಶ ಮಾಡ್ಬಿಡಿ ಏಳನೇ ತಾರೀಕು ಫಿಕ್ಸ್ ಮಾಡಿ ಸೊ ಇದು ಜವಾಬ್ದಾರಿ ವಹಿಸ್ಕೊತಾರೆ ಹೇಳ್ತಾ ನಾನು ಮತ್ತೆ ಹೇಳ್ತೀನಿ ದಯವಿಟ್ಟು ಈ ಸಾವಲಂಬಿಕ ಹುಣಗಳು ಸರತಿ ಹುಣಗಳು ಹಾಗೂ ಬೋರ್ವೆಲ್ಗಳು ಈ ವೆಹಿಕಲ್ಸ್ ಯಥೇಚ್ಛ ಬಂದಿದ್ದಾರೆ ಹಾಕ್ಸ್ಕೊಂಡ್ ಬಂದಿದ್ದೀನಿ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ ತುಂಬಾ ಜನ ಅಪ್ಲಿಕೇಶನ್ ಕಮ್ಮಿ ಹಾಕಿದ್ದಾರೆ ದಯವಿಟ್ಟು ಏನೋ ನಮ್ಮ ನಮ್ಮ ವಾಲ್ಮೀಕಿ ಜಯಂತಿ ದಯವಿಟ್ಟು ಇದನ್ನ ಬಳಸ್ಕೋಬೇಕಂತ ನನ್ನ ಕಡೆಯಿಂದ ಮನವಿ ಮಾಡ್ತೀನಿ ನಾನು ಲೀಸ್ಟ್ ಮಾಡಿ ನಾನು ಗೌರ್ಮೆಂಟ್ ಕಳಿಸ್ತೀನಿ ಅಷ್ಟು ಬೇರೆ ಎಲ್ಲವನ್ನು ಇದೇ ಎರಡು ಬೋರ್ವೆಲ್ ತಿಂಗಳು ದಯವಿಟ್ಟು ಅಪ್ಲೈ ಮಾಡಕ್ಕೆ ಯಾರಿಗೆ ಬೋರ್ವೆಲ್ ಇಲ್ಲೋ ಎರಡುವರೆ ಅಂದ್ರೆ ಮೇಲೆ ಜಮೀನು ಬೋರ್ವೆಲ್ ಇಲ್ಲೋ ಅವರೆಲ್ಲ ಬೇಗ ಅಪ್ಲೈ ಮಾಡ್ಬೇಕಂತ ಕೇಳ್ತೀನಿ ಅಪ್ಲಿಕೇಶನ್ ಕಮ್ಮಿ ಬಂದಿದ್ದಾರೆ ದಯವಿಟ್ಟು ಅದನ್ನ ಅಪ್ಲೈ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಬೇಕಂತ ಅವಕಾಶಕ್ಕಾಗಿ ಧರ್ಮಕ್ಕೆ ಎಲ್ಲರೂ ಕೊಡಿದೆ